ಉಗ್ಗಿಯ ಮಣ್ಣಿ ಕ್ಯಾಕರ್ಸಿ ಇನ್ನೊಂದಿಟ ಗಂಟ್ಲಾಕ್ ಹೋಗಂಗಿ. ಯೋಟ್ ಹೇಳಿರೋ ಕಲಿಯಲ್ಲ ಬುದ್ಧಿನ, ಉಗ್ಗಿ ಕ್ಯಾಕರ್ಸಿ.
ಅಮ್ಮ, ಬರಸಿಡಿಲ ಬಡಿದಂತೆ ಕಡುನುಡಿಗಳಿಂದೆನ್ನ ಒಡಲ ನೀರಿದೆ ಅಯ್ಯೋ ತಾಯಿ, ಯಾಕಮ್ಮ? ಅಮ್ಮ, sorry if I did something wrong. Your son Seenappa will never do wrong. Why, ma? Why so angry with me? Whatever causes of your anger, ma, please ma, tell me ma, what's happening here? ಏನಾಗ್ತಾ ಇದೆ ಹೇಳಮ್ಮ, ನಿನ್ನ ಕೋಪಕ್ಕೆ ಕಾರಣವೇನು ತಿಳಿಸಮ್ಮ ತಾಯಿ. ಅಮ್ಮ.
ಅಲ್ವಲ್ಲ ಸೀನಪ್ಪ, ನಿನಗೆ ಯೋಟ್ ಹೇಳಿರೋ ಬುದ್ಧಿ ಕಲೀಲೇ ಇಲ್ವಲ್ಲ. ಆ ಯಾಕಲ್ಲ ನಿನಗೆ ಊರಗಳು ಉಸಾಬರಿ ನಿನಗೆ? ಬ್ಯಾರೆ ಸುದ್ದಿ ಬೇಡ ಕಣ್ಲ ಸೀನಪ್ಪ, ಬೇರೆ ಸವಾಸ ಬೇಡ ಅಂತನ ಸಾರಿ ಸಾರಿ ಗಿಣಿಗೆ ಹೇಳ್ದಂಗೆ ಹೇಳಿದ್ದೀನಿ. ನಿನ್ನ ನನ್ನ ಮಾತು ಕಿವಿಗೆ ಆಯ್ಕೆಮಲ್ಲ. ಹಾಂ, ಅದಿರಲಿ, ಯಾಕೆ ಆ ಗೋಪಾಲಪ್ಪನ ಮಗಳು ಮದುವೆ ಯಾಕಲ್ಲ ನಿಲ್ಲಿಸ್ತೆ ಹೋಗಿ? ಅವ್ರೇನ ಮಾಡಿದ್ರು ನಿಂಗೆ? ಹಾಂ, ನಾಳೆಗೆ ಗಂಡಿನ ಕಡೆ ಬರೋಂತೆ, ಬರೋರಂತೆ ಆ ಮಗಳು ನೋಡಕ್ಕೆ. ಅಂಥದ್ರಾಗ ಹೋಗಿ ಅಲ್ಲೇ ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಟ್ಟು ಮದುವೆ ನಿಲ್ಸಿದ್ಯಲ್ಲ, ನಿನಗೆ ಪರ್ಗಿರ್ಕೆ ತಕೊಂಡು ಹೊಡೆದು ಬುದ್ಧಿ ಕಲಿಸ್ಬೇಕು ಎಂಬ ಸಿಟ್ಟು ಬತ್ತೈತಿ ಅಲ್ಲವಲ್ಲ. ನನ್ನ ಹೊಟ್ಟೆ ಯಾಕೆಲ್ಲ ಉರ್ಸ್ತೀಯ ಸೀನಪ್ಪ?
ಅಮ್ಮ, ಅಮ್ಮ, I never do wrong ma, because I am your son ma, I am your son. But Gopali was wrong. Gopali was wrong. He was going to marry his daughter. She was studying in class 9, ma. According to the law, this is wrong. This is totally wrong, ma. And also marrying young children will spoil their life. So, I stopped this marriage. ತಪ್ಪೇನಮ್ಮ? ನಾನು ಮಾಡಿದ ತಪ್ಪೇನಮ್ಮ? ತಪ್ಪು ಅಂತ ಯಾರಾದರೂ ಹೇಳಿದ್ರೆ ನಾನು ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಮ್ಮ. ಹಾಂ.
ಯಾತಲ್ಲ ನೀನು ಹೇಳಂಗಿದ್ರು ಕನ್ನಡದಾಗ ಹೇಳು, ಇಂಗ್ಲೀಷ್ನ ಪಂಗ್ಲೀಷ್ನ ಹೇಳಿದ್ರೆ ನಂಗೆ ಅರ್ಥ ಆಗಲ್ಲ. ಯಾತ ಹೇಳಿದ್ದೀನಿ ಇಡತನು?
ಕ್ಷಮಿಸ್ಬೇಡಮ್ಮ, ನಾನು ಸ್ವಲ್ಪ ಎಣ್ಣೆ ಹೊಡೆದು ಬಿಟ್ರೆ ನಂಗೆ ಇಂಗ್ಲೀಷ್ ಜಾಸ್ತಿ ಬರ್ತೈತೆ, ಅದಕ್ಕೆ ಇಂಗ್ಲೀಷ್ನಾಗ ಹೇಳ್ದೆ, ಕ್ಷಮಿಸ್ಬಿಡು. ನಾನು ಹೇಳ್ತೀನಿ ಹೇಳಿ, ಇಂಗ್ಲೀಷ್ನಾಗ ಹೇಳಿದ್ನಲ್ಲ, ಈ ಕನ್ನಡದಾಗ ಹೇಳ್ತೀನಿ. ಏನಂದರೆ, ನಾನು ಯಾವತ್ತೂ ತಪ್ಪು ಮಾಡಲ್ಲ ಕಣಮ್ಮ, ನಾನು ನಿನ್ನ ಮಗ ಅಂತ ಅಷ್ಟೇನ. ಹಾಂ, ಅವನು ಗೋಪಾಲಿ ಅವನ ಸ್ವಾರ್ಥಕ್ಕೋಸ್ಕರ, ಅವನ ಫ್ಯಾಮಿಲಿ ಘನತೆ ಗೌರವಕ್ಕೋಸ್ಕರ ಚಿಕ್ಕ ಮಗಳಿಗೆ ಮದುವೆ ಮಾಡಕ್ಕೆ ಹೋಗ್ತಾ ಇದ್ದಂಗೆ ಕಣಮ್ಮ. ಹಾಂ, ಆ ಸಣ್ಣ ಮಗ ಇನ್ನೂ 9ನೇ ಕ್ಲಾಸ್ ಓದ್ತೈತಿ, ಅದನ್ನು ಅಲ್ಲೇ ಮದುವೆ ಮಾಡಿ ಕೊಟ್ಬಿಟ್ರೆ ಆ ಮಗಿನ ಬಾಳು ಏನಾಗ್ಬೇಕಮ್ಮ? ಹಾಂ, ಯೋಚನೆ ಮಾಡಿ ನೀನು ಒಂದ್ಸಲಿನ ಅಲ್ವೇ? ಹೇಳ್ಬೋದು ಸುಮ್ಮನೆ. ಇವಾಗ ನಾವು ದೊಡ್ಡವರಾಗಿ ಏ ನಮ್ಮ ಮಾನ ಮರ್ಯಾದೆ ಹೆಂಗಪ್ಪ ಎತ್ತಪ್ಪ, ನನ್ನ ಮಕ್ಕಳು ನನ್ನ ಮಗಳು ನನ್ನ ಮಾನ ಮರ್ಯಾದೆ ಕಳೆದು ಬಿಟ್ರೆ, ಯಾರನ್ನ ಓಡೋಗಿ ಮದುವೆ ಆಗ್ಬಿಟ್ರೆ ಅಂತ ಭಯ ಅದಕ್ಕೆ ಗೋಪಾಲ್ ಏನು ಮಾಡ್ತಾ ಇದ್ದಾನೆ? 9ನೇ ಕ್ಲಾಸ್ ಮಗನೇನ ಮದುವೆ ಮಾಡ್ತಾ ಇದ್ದಾನೆ. ಇದು ತಪ್ಪು, ಇದು ಟೋಟಲಿ ತಪ್ಪು. ಕಾನೂನಿನ ಪ್ರಕಾರ ಹೋದರೆ ಜೈಲು ಶಿಕ್ಷೆ ಅನುಭವಿಸ್ಬೇಕಾಕೈತಿ ಗೋಪಾಲಿ, ಅರ್ಥ ಆತೇನಮ್ಮ? ಅದಕ್ಕೆ ನಾನು ಯಾರಿಗೂ ಕೆಟ್ಟದಾಗೋದು ಬೇಡ, ಆ ಮಗಿನ ಬಾಳುನು ಉಳೀಲಿ, ಇವನು ಜೈಲ್ಗೆ ಹೋಗೋದು ತಪ್ಪಲಿ ಅಂತ ಹೇಳ್ಬಿಟ್ಟು ಮೊದಲೇ ಹೋಗಿ ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಟ್ಟು ಬಂದು. ಈಗ ಮದುವೆ ಸ್ಟಾಪ್ ಆಗೈತೆ, ಮಗನೂ ಸೇಫ್ ಆಗೈತೆ, ಇವನು ಸೇಫ್ ಆಗ್ಯವನು ಗೋಪಾಲಿ. ನಾನು ಮಾಡಿದ್ದಿನ್ನೂ ತಪ್ಪು ಅಂತ ಹೇಳ್ಬಿಟ್ರೆ ನಾನು ಇವತ್ತೇ ನೇಣು ಹಾಕ್ಯಂಡು ಸತ್ತೋಗ್ಬಿಡ್ತೀನಿ. ಏನಮ್ಮ, ತಪ್ಪ ನಾನು ಮಾಡಿದ್ದು? ನೀನೇ ಹೇಳು.
ನಿಂಗೆ ಯಾಕೆ ಬೇಕಿತ್ತು ಅದೆಲ್ಲನ? ಓಹೋ, ಈ ಅಪ್ಪ ದೊಡ್ಡ ಸಾಬಸ್ತ ನೋಡು, ಎಲ್ಲಾರ್ಗೂ ಬುದ್ಧಿ ಹೇಳ್ಕೊಂಬತ್ತಾನೆ. ಹ್ಞೂ, ಈಗ ಊರರೆಲ್ಲ ನಾ ಏನು ಅನ್ಕೊಂತಾರೆ ಗೊತ್ತೇ? ಸೀನಪ್ಪನೇ ಮದುವೆ ನಿಲ್ಸಿದ್ದು, ಸೀನಪ್ಪನೇ ಮದುವೆ ನಿಲ್ಸಿದ್ದು ಅಂತಾರೆ, ಊರಾಗ ಆಡ್ಕೊಂತಾರೆ ಜನ. ಅವಾಗ ಏನಂತೀಯ? ನಾನು ಇವತ್ತೇನೋ ತಲೆ ಎತ್ಕೊಂಡು ತಿರ್ಗಕ್ಕಾಕೈತಿ ಊರಾಗಿ? ನಿಂಗೆ ಆಟ ಮಾತ್ರ ಬುದ್ಧಿ ಬೇಡವೆ ನಿನಗೆ? ನೀನಂದ್ರೆ ಯಾವಾಗಲೂ ಕುಡ್ಕೊಂಡು ಕುಡ್ಕೊಂಡು ಓಡಾಡ್ತಿರ್ತೀಯ, ನಿನ್ಗೆ ಅವೆಲ್ಲ ಗೊತ್ತಾಗಲ್ಲ, ನಿಂತ ಯಾರೂ ಮಾತಾಡಲ್ಲ. ಹೆಂಗಸ್ರುಗಳೆಲ್ಲನ ನನ್ನ ಅತ್ತೆನೂ ಬಾಯಿಗೆ ಬಂದಂಗೆ ಮಾತಾಡ್ಕೊಂತಾರೆ. ಹ್ಞೂ.
ಓ, ನೋಡ ನೋಡ, ನನ್ನ ಹೆಂಡ್ತಿ ಹೆಂಗೆ ಮಾತಾಡ್ತಾಳೆ. My dear wife, do you thinking about it? ಹಾಂ, do you thinking? Don't worry too much. People talk about us anyway, so we have to do what we feel is right. ಅರ್ಥ ಆಯ್ತಾ? ನಮಗೇನು ಅನ್ನಿಸ್ತೈತೋ ಅದು ಮಾಡಬೇಕು. I am a happy that saved Gopal is daughter life. ಗೊತ್ತಾತ? ಗೋಪಾಲನ ಮಗಳು ಮದುವೆ ನಿಲ್ಸಿದಕ್ಕೆ ನಂಗೆ ಖುಷಿ ಐತಮ್ಮ. ನಾನು ಯಾವ ಏನನ್ನ ಮಾತಾಡ್ಕೊಂಬಲಿ, ನಾನು ತಲೆಗೆಡಿಸ್ಕೊಂಬಲ್ಲ. ಒಂದು ಹೇಳ್ತೀನಿ ನನ್ನ ಹೆಂಡ್ತಿ ಸುಶೀಲೆ, ಕೇಳು. To help as much as possible and not wish harm to anyone. ಅರ್ಥ ಆಯ್ತಾ? ನಮ್ಮ ಕೈಲಾದಷ್ಟು ಮಾಡೋಣ, ಸಾಧ್ಯ ಆದರೆ ಒಳ್ಳೇದು ಮಾಡು, ಯಾರಿಗೂ ಕೆಟ್ಟದ್ದು ಮಾಡಬೇಡ. This is Seenappa's policy. ಅರ್ಥ ಆಯ್ತಾ? ಇದು ನನ್ನ ಪಾಲಿಸಿ ಅಷ್ಟೇ. ಜಾಸ್ತಿ ಮಾತಾಡೋದು ಬೇಡ, ಯಾಕಂದರೆ ನೀನೇನಾದರೂ ಮಾತಾಡೋದು, ನಾನು ಅದಕ್ಕೆ ಸಿಟ್ಟು ಮಾಡ್ಕೊಂಬೋದು, ನೀವಿಬ್ಬರು ಊಟ ಬಿಡೋದು, ತಿಂಡಿ ಬಿಡೋದು, ನಿದ್ದೆ ಬಿಡೋದು, ಅದು ನನಗೆ ಇಷ್ಟ ಆಗಲ್ಲ. ಸೊ ಇದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡ್ರಿ. ಇದನ್ನು ಇಲ್ಲಿಗೆ ನಿಲ್ಲಿಸ್ಬಿಡೋಣ ಮಾತಾಡೋದು. ಅರ್ಥ ಆಯ್ತಾ? ಏನೇ ಬಂದ್ರೂ I will face, ನಾನು ಫೇಸ್ ಮಾಡ್ತೀನಿ ಊರಾಗೆ, don't worry.
ನಿನಗೆ ಹೇಳೋದಕ್ಕಿನ್ನೂ ನಾವೇ ಮೆಟ್ಕಿಟ್ಕೊಂಡು ಒಯ್ಕೊಂಬುದು ಒಳ್ಳೇದು. ಯಾತನ ಮಾಡ್ಕೊಂಡು ಹಾಳಾಗೋಗು. ಏನನ ಮಾಡ್ಲಿ, ನಾನು ಪೇಸ್ ಮಾಡ್ತೀನಿ, ನಾನು ಪೇಸ್ ಮಾಡ್ತೀನಿ ಅಂತ ಇಂಗ್ಲೀಷ್ನಾಗ ಓಸ್ ಮಾತಾಡ್ಕೊಂಡು ಯಾವಾಗಲೂ ಕುಡ್ದು ಹುಚ್ಚ ಒಯ್ಕೊಂಡು ಓಡಾಡೋದು ಬಿಟ್ರೆ ನಿನಗೇನು ಬರಲ್ಲ ನಿನಗೆ. ಹಾಂ, ಇನ್ನೇನು ಬದುಕು ಮಾಡೋಣ, ಬಾಳ್ ಮಾಡೋಣ, ಹೆಂಡ್ತಿಗೊಂದು ಸರ ಮಾಡಿಸ್ಕೊಂಡು ಕೊಡೋಣ, ಬಂಗಾರದ ಮಾಂಗಲ್ಯ ಸರ ಮಾಡಿಸ್ಕೊಡೋಣ ಅಂಬುದೇನೋ ಐತಿ ನಿನಗೆ? ಇಲ್ಲ, ಬರೀ ಇಂಥವು ಮಾತಾಡ್ಕೊಂಡು ಓಡಾಡಕ್ ಮಾತ್ರನ ಸಾಬಸ್ತ. ಥ, ಹೋಗ ತಾಸ್ಕಿ.
ಏ ಸುಶೀಲೆ, my dear wife, ನಿಂಗೆ ಚಿನ್ನ ಬೇಕಾ, ಬಂಗಾರ ಬೇಕಾ? ಏ, ಚಿನ್ನ ಬಂಗಾರಕ್ಕೆಲ್ಲನ ಬೆಲೆ ಕೊಡಬಾರ್ದು ಕಣೆ ಜಾಸ್ತಿ. ಅವೇನಿದ್ರು ಜಸ್ಟ್ ಏ ಲೋಹಗಳು ಅಷ್ಟೇ ಅವು. ಅವಕ್ಕೇನು ಜೀವ ಐತಾ? ಜೀವ ಇದ್ದಿದ್ರೆ ಬೆಲೆ ಕೊಡು. ಮನ್ಸ್ರಿಗೆ ಬೆಲೆ ಕೊಡ್ಬೇಕು ಮೊದಲು. ಚಿನ್ನ ಬಂಗಾರ ಬೆಳ್ಳಿಗೆ ಬೆಲೆ ಕೊಡ್ತಾ ಹೋದಷ್ಟು ನಮ್ಮ ಮಾನವೀಯತೆ ಕಡಿಮೆ ಆಗ್ತಾ ಹೋಗುತ್ತೆ. ಹೆಂಡ್ತಿ ಗಂಡನ ನಂಬಲ್ಲ, ಗಂಡ ಹೆಂಡ್ತಿ ನಂಬಲ್ಲ. ಅರ್ಥ ಆಯ್ತಾ? ಏನೇ ಸುಶೀಲೆ, ಚಿನ್ನ ಬೆಳ್ಳಿ ಬಂಗಾರ ಇವೆಲ್ಲನ ಶಾಶ್ವತ ಅಲ್ಲ. ಮನುಷ್ಯತ್ವ ಶಾಶ್ವತ, ಒಳ್ಳೆತನ ಶಾಶ್ವತ ಅಷ್ಟೇ. ನಾನು ಅದಕ್ಕೆ ನನಗೆ ಇವೆಲ್ಲ ಇಷ್ಟನೇ ಆಗಲ್ಲ. ಇರೋತನಕ ನೆಮ್ಮದಿಯಾಗಿರ್ಬೇಕು, ಒಳ್ಳೆತನದಿಂದ ಇರಬೇಕು. ಹಾಂ, ನಾನು ಕುಡಿತೀನಿ, ಅದು ನನ್ನ ತಪ್ಪು ಬಿಡು, ಏನೂ ಮಾಡೋಕ್ಕಾಗಲ್ಲ. ನಾನು ಕಲ್ತ್ಕೊಂಡಿದ್ದೀನಿ, ಚಟ ಬಿಡೋಕ್ಕಾಗಲ್ಲ. ಆದರೆ ಮಾತ್ರ ನಾನು ಯಾರಿಗೂ ಒಂದು ರೂಪಾಯಿದು ತಪ್ಪು ಮಾಡಲ್ಲ, ಮೋಸ ಮಾಡಲ್ಲ. ಅರ್ಥ ಆಯ್ತಾ? ಬೇಕಾದ್ರೆ ಭಿಕ್ಷೆ ಎತ್ತಿ ಜೀವನ ಮಾಡ್ತೀನಿ ಕಣೇ ಸುಶೀಲಿ, ನಾನು ಯಾರಿಗೂ ಕೆಟ್ಟದ್ದು ಬಯಸಲ್ಲ. ಅರ್ಥ ಆಯ್ತಾ? ಚಿನ್ನ ಬಂಗಾರ ಬೆಳ್ಳಿ ಯಾಕೆ? ನೀನೇ ನನ್ನ ಚಿನ್ನ ಕಣೆ ಸುಶೀಲ, I love you.
ಸಾಕ್ ಬಿಡ ಬುದ್ಧಿವಾದ ಹೇಳಿದ್ದು. ಕುಡಿದು ಬಂದು ಬುದ್ಧಿವಾದ ಹೇಳಕ್ಕೆ ಮನಗಾರ. ಅದಂಗ ಹೇಳ್ತಾರಲ್ಲ, ಭೂಮಿ ತಾಯಿ ಬುದ್ಧಿ ಹೇಳಿರಿ ಅದೃಷ್ಟ ಕತ್ತೆ ಕಾಯೋ ಅಂತಂತಿ ಅಂತಂದ್ ನೀನು. ಯಾರು ಯೋಟ್ ಹೇಳಿರು ನೀನು ಬದ್ಲಾಗಲ್ಲ ಬಿಡು ನೀನು. ಯಾತನ ಮಾಡ್ಕೊಂಡು ಹಾಳಾಗ ಹೋಗು.
ನನ್ನ ಬಗ್ಗೆ ಇವ್ರಿಗೆ ಅರ್ಥ ಆಗಿಲ್ಲ, ಅರ್ಥ ಮಾಡ್ಕೊಂಡ್ರೆ ಇವರೇ ನನ್ನ ಹೊಗಳ್ತಾರೆ. ಏನನ ಮಾಡ್ಕೊಳ್ಳಿ. ಜೀವನ ಟಾನಿಕ್ ಬಾಟ್ಲು ಕುಡಿಯೋ ಮುಂಚೆ ಅಲ್ಲಾಡ್ಸು, ಅಲ್ಲಾಡ್ಸು, ಅಲ್ಲಾಡ್ಸು.